ಸಹೋದರರೇ ಮತ್ತು ಸಹೋದರಿಯರೇ, ದುಡ್ಡು, ಆಸ್ತಿ, ಶ್ರೀಮಂತಿಕೆ ಇದ್ರೆ ಸಾಕು ಜೀವನ ನೆಮ್ಮದಿಯಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಪರಮಸುಂದರಿ ಜಯಪ್ರದ. ಈ ಜಯಪ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಅತ್ಯದ್ಭುತ ನಟಿ, ಸೌಂದರ್ಯದ ನಿಧಿ, ಮಹಾನಂದಗಾತಿ. ಒಂದು ಕಾಲದಲ್ಲಂತೂ ಜನ ಜಯಪ್ರದ ಸಿನಿಮಾ ಅಂದ್ರೆ ಸಾಕು ಥಿಯೇಟರ್ಗಳಿಗೆ ಮುಗಿ ಬೀಳ್ತಿದ್ರು. ಕೋಟಿ ಕೋಟಿ ಸಿನಿಮಾದ ಕಲೆಕ್ಷನ್ಗಳಾಗ್ತಿತ್ತು. ಇನ್ನು ಈಕೆ ಕನ್ನಡ, ತಮಿಳು, ತೆಲುಗು, ಹಿಂದಿ ಅಂತ ಐದಕ್ಕಿಂತ ಹೆಚ್ಚಿನ ಭಾಷೆಯ ಎಲ್ಲಾ ಸ್ಟಾರ್ ನಟರ ಜೊತೆ ಮುನ್ನೂರಕ್ಕಿಂತ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡದಲ್ಲಿ ರಾಜ್ಕುಮಾರ್ ಅಂತ ಸ್ಟಾರ್ ನಟನ ಜೊತೆ ಮೂರಕ್ಕಿಂತ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿದ್ದು ದಾಖಲೆನೇ ಸರಿ. ಆದ್ರೆ ಇಂತಹ ಜಯಪ್ರದ ಜೀವನ ಪೂರ್ತಿ ಕಂಡಿದ್ದು ನೋವು, ದುಃಖ, ಅವಮಾನ, ಸಾಲು ಸಾಲು ಪ್ರೇಮ ವೈಫಲ್ಯಗಳು. ಲೆಕ್ಕವಿಲ್ಲದಷ್ಟು ಗಂಡಸರು ಇವಳ ಜೀವನದಲ್ಲಿ ಬಂದು ಇವಳ ಅಂದವನ್ನ ಹೀರಿ ಹೋಗಿದ್ರು. ಅವ್ರು ಯಾರಿಗೂ ಇವಳ ಜೊತೆ ಸಂಸಾರ ಮಾಡೋದು ಇಷ್ಟ ಇರಲಿಲ್ಲ. ಇವಳನ್ನ ತಮ್ಮ ಆಸೆ ತೀರಿಸಿಕೊಳ್ಳಲು ಬೇಕಾದ ರೀತಿ ಬಳಸ್ಕೊಂಡ್ರು. ಈ ರೀತಿ ಗಂಡಸರನ್ನು ನಂಬಿದ ಪ್ರತಿ ಬಾರಿ ಇವಳಿಗೆ ಸಿಕ್ಕಿದ್ದು ಪ್ರೇಮ ವೈಫಲ್ಯದ ನೋವು ಮಾತ್ರ. ಇನ್ನು ಇವಳಿಗೋ ಅವರ ಶ್ರೀಮಂತಿಕೆ ಬೇಕಿತ್ತು, ದುಡ್ಡು ಆಸ್ತಿ ಇರುವ ಗಂಡ ಬೇಕಿದ್ದ. ಆದ್ರೆ ಕೊನೆಗೆ ಸಿಕ್ಕಿದ್ದು ಮಾತ್ರ. ಇವತ್ತಿನ ಈ ವಿಡಿಯೋದಲ್ಲಿ ಜಯಪ್ರದ ಜೀವನವನ್ನ ಆಕೆಯ ಸ್ವಂತ ತಂದೆ ತಾಯಿನೇ ಹಾಳು ಮಾಡಿಬಿಟ್ರಲ್ಲ. ಅಮಿತಾಬ್ ಬಚ್ಚನ್ ಮತ್ತು ಜಯಪ್ರದ ನಡುವೆ ಆ ರಾತ್ರಿ ಆ ಮನೆಯಲ್ಲಿ ನಡೆದಿದ್ದಾದ್ರೂ ಏನು? ಜಯಪ್ರದಾನ ತೆಲುಗಿನ ಸೂಪರ್ ಸ್ಟಾರ್ ಕೃಷ್ಣ ತನ್ನ ಇಷ್ಟ ಬಂದಾಗೆ ಬಳಸಿಕೊಂಡು ಮೋಸ ಮಾಡಿಬಿಟ್ನ. ಇಂಡಿಯಾ ಸ್ಟಾರ್ ನಟ ಜಿತೇಂದ್ರ ಹೆಂಡತಿ ಜಯಪ್ರದಾಗೆ ಚಪ್ಪಲಿ ಹೊಡೆದು ಮನೆ ಮುರುಕಿ ಎಂದಿದ್ಯಾಕೆ? ಜಯಪ್ರದ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರ ಹಿಂದಿನ ರಹಸ್ಯ ಆದ್ರೂ ಏನು? ಜಯಪ್ರದ ಅದಾಗಲೇ ಮದುವೆಯಾಗಿ ಮೂರು ಮಕ್ಕಳಿರುವ ಗಂಡಸೊಬ್ಬನ ಹಿಂದೆ ಬಿದ್ದು ನನ್ನನ್ನೇ ಮದುವೆ ಆಗುವಂತ ಬೇಡಿಕೊಂಡಿದ್ದಾದ್ರೂ ಯಾಕೆ? ಸಮಾಜವಾದಿ ಪಾರ್ಟಿಯ ಮುಖಂಡ ಅಮರ್ ಸಿಂಗ್ ಜಯಪ್ರದಾನ ಮನಸ್ಸಿಗೆ ಬಂದಂತೆ ಬಳಸಿಕೊಂಡು ಮಂತ್ರಿ ಪದವಿ ಕೊಟ್ರ ಎಂಬ ಎಲ್ಲಾ ಆಸಕ್ತಿ ಭರಿತ ಕುತೂಹಲಕಾರಿ ರಹಸ್ಯದಾಯಕ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಲಲಿತಾ ರಾಣಿ ಅಲಿಯಾಸ್ ಜಯಪ್ರದ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿ ಏಪ್ರಿಲ್ ಮೂರನೇ ತಾರೀಕು ಆಂಧ್ರ ಪ್ರದೇಶದ ರಾಜಮಂಡ್ರಿಯ ಒಂದು ಮಧ್ಯಮ ತರಗತಿ ಕುಟುಂಬದಲ್ಲಿ. ತಂದೆ ಕೃಷ್ಣರಾವ್, ತಾಯಿ ನೀಲವೇಣಿ. ಈಕೆಗೆ ರಾಜಾ ಬಾಬು ಎಂಬ ಅಣ್ಣ ಕೂಡ ಇದ್ದಾನೆ. ಇನ್ನು ಜಯಪ್ರದ ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ರಾಜಮಂಡ್ರಿಯ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿದ್ಲು. ಓದಿನಲ್ಲಿ ಜಯಪ್ರದ ತುಂಬಾನೇ ಚುರುಕು. ಕ್ಲಾಸಿಕಲ್ ಡ್ಯಾನ್ಸ್ ಅಂದ್ರಂತೂ ಜಯಪ್ರದಾಗೆ ತುಂಬಾನೇ ಆಸಕ್ತಿ ಇದ್ದುದರಿಂದಾನೆ ಕೇವಲ ಆರು ವರ್ಷದವಳಿದ್ದಾಗಲೇ ಜಯಪ್ರದ ಕ್ಲಾಸಿಕಲ್ ಡ್ಯಾನ್ಸ್ ಕಲ್ತ್ಕೊಳ್ಳಲು ಸ್ಟಾರ್ಟ್ ಮಾಡಿದ್ಲು. ಇನ್ನು ಹದಿನಾಲ್ಕನೇ ವರ್ಷದವಳಿದ್ದಾಗ ಸ್ಕೂಲ್ ಆನಿವರ್ಸರಿ ಫಂಕ್ಷನ್ ನಲ್ಲಿ ಡ್ಯಾನ್ಸ್ ಶೋ ಒಂದನ್ನ ಮಾಡ್ತಾ ಇರಬೇಕಾದ್ರೆ ಆ ಸ್ಕೂಲ್ ಆನಿವರ್ಸರಿ ಪ್ರೋಗ್ರಾಮ್ಗೆ ಚೀಫ್ ಗೆಸ್ಟ್ ಆಗಿ ಅಂದ್ರೆ ಮುಖ್ಯ ಅತಿಥಿಯಾಗಿ ಆಗಿನ ತೆಲುಗು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಆಕ್ಟರ್ ಆಗಿ ನಟನೆಯನ್ನು ಮಾಡುತ್ತಿದ್ದಂತಹ ಎಂ ಪ್ರಭಾಕರ್ ರೆಡ್ಡಿ ಅವರು ಬಂದಿರ್ತಾರೆ. ಅವರಿಗೆ ಜಯಪ್ರದಾಳ ನೃತ್ಯ ತುಂಬಾನೇ ಇಷ್ಟ ಆಗುತ್ತೆ. ಇದರಿಂದ ಅವರು ಆಕೆಯನ್ನ ಅಭಿನಂದಿಸ್ತಾರೆ. ಆಗ ಇದೇ ಸರಿಯಾದ ಸಮಯ ಅಂತೇಳಿ ಜಯಪ್ರದ ತಾಯಿ ನೀಲವೇಣಿ, ನನ್ನ ಮಗಳಿಗೆ ಸಿನಿಮಾದಲ್ಲಿ ನಟಿಸುವಂತಹ ಆಸಕ್ತಿ ತುಂಬಾನೇ ಇದೆ, ಆದ್ರೆ ನಮಗೆ ಚಿತ್ರರಂಗದಲ್ಲಿ ಯಾರ ಪರಿಚಯವೂ ಇಲ್ಲ, ಆದ್ರಿಂದ ದಯವಿಟ್ಟು ನನ್ನ ಮಗಳು ಸಿನಿಮಾಗಳಲ್ಲಿ ನಟಿಸಲು ಸಹಾಯ ಮಾಡಿ ಅಂತ ಪ್ರಭಾಕರ್ ರೆಡ್ಡಿ ಅವರನ್ನ ಕೇಳ್ಕೊಳ್ತಾಳೆ. ಆಗ ಪ್ರಭಾಕರ್ ರೆಡ್ಡಿ ಅವರು ಮಾಡಿದ ಸಹಾಯದಿಂದ ಜಗ್ಗಯ್ಯ ಅವರು ಹೀರೋ ಆಗಿ, ಜಮುನಾ ಅವರು ಹೀರೋಯಿನ್ ಆಗಿ, ಪ್ರಭಾಕರ್ ರೆಡ್ಡಿ ಅವರು ಮೇನ್ ವಿಲನ್ ಆಗಿ ಆಕ್ಟ್ ಮಾಡುತ್ತಿದ್ದಂತಹ ಭೂಮಿಕೋಸಂ ಎಂಬ ಸಿನಿಮಾದಲ್ಲಿ ಜಯಪ್ರದಾಗೆ ಐಟಮ್ ಡ್ಯಾನ್ಸರ್ ಆಗಿ ನಟಿಸುವ ಅವಕಾಶ ಸಿಕ್ಕಿತ್ತು. ಆಗ ಸಿನಿಮಾ ಡೈರೆಕ್ಟರ್ ಆದಂತಹ ಕೆ ಬಿ ತಿಲಕ್ ರವರು ಲಲಿತಾ ರಾಣಿ ಅಂತಿದ್ದಂತಹ ಈ ಹೆಸರನ್ನ ಜಯಪ್ರದಾ ಅಂತ ಬದಲಾಯಿಸಿದ್ರು. ಮನೆಯಲ್ಲಿ ಕಿತ್ತು ತಿನ್ನುವಂತಹ ಬಡತನ ಇದ್ದುದರಿಂದ ಜಯಪ್ರದಾ ಆ ಸಮಯದಲ್ಲಿ ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ್ರು. ಇನ್ನು ಆಗೆಲ್ಲ ಸೌತ್ ಫಿಲಂ ಇಂಡಸ್ಟ್ರಿ ಫುಲ್ಲು ಮದ್ರಾಸ್ನಲ್ಲೇ ಇದ್ದುದರಿಂದ ಜಯಪ್ರದಾ ಫ್ಯಾಮಿಲಿ ಪೂರ್ತಿ ರಾಜಮಂಡ್ರಿಯಿಂದ ಮದ್ರಾಸ್ಗೆ ಶಿಫ್ಟ್ ಆಗಿತ್ತು. ಇವರ ಇಡೀ ಕುಟುಂಬ ಜಯಪ್ರದಾ ಸಿನಿಮಾಗಳಲ್ಲಿ ನಟಿಸಿ ಸಂಪಾದನೆ ಮಾಡುತ್ತಿದ್ದಂತಹ ಹಣವನ್ನೇ ಆಧಾರವಾಗಿಟ್ಟುಕೊಂಡು ಬದುಕುತ್ತಿತ್ತು. ಆದ್ದರಿಂದ ಹಣಕ್ಕಾಗಿ ಜಯಪ್ರದಾ ಈ ಕಡೆ ತೆಲುಗು ಸಿನಿಮಾಗಳಲ್ಲಿ ಅವಕಾಶಕ್ಕಾಗಿ ಪ್ರಯತ್ನ ಮಾಡ್ತಾ ಮಾಡ್ತಾನೆ ಆ ಕಡೆ ತಮಿಳು ಸಿನಿಮಾಗಳಲ್ಲಿ ನಟಿಸಲು ಪ್ರಯತ್ನವನ್ನ ಮಾಡ್ತಾ ಇದ್ರು. ಆಗ್ಲೇ ಕೆ ಬಾಲ್ಚಂದರ್ ಅವರ ನಿರ್ದೇಶನದಲ್ಲಿ ಮನ್ಮಥಲೀಲೆ ಎಂಬ ಸಿನಿಮಾದಲ್ಲಿ ಕಮಲ್ ಹಾಸನ್ ಜೊತೆ ಒಂದು ಸಪೋರ್ಟಿಂಗ್ ರೋಲ್ ನಲ್ಲಿ ಆಕ್ಟ್ ಮಾಡುವ ಅವಕಾಶ ಜಯಪ್ರದಾಗೆ ಸಿಕ್ಕಿತ್ತು. ಇನ್ನು ಆ ಸಿನಿಮಾದಲ್ಲಿ ನಟಿಸುತ್ತಾ ಇರಬೇಕಾದ್ರೇನೆ ಜಯಪ್ರದಾಗೆ ಕೆ ಬಾಲ್ಚಂದರ್ ಅವರ ಜೊತೆ ಸಲಿಗೆ, ಸನಿಹ ಮತ್ತು ಸಂಬಂಧಗಳು ಬೆಳೆದು ಕೆ ಬಾಲ್ಚಂದರ್ ಜಯಪ್ರದಾಳ ಅಂದಕ್ಕೆ ಸಂಪೂರ್ಣವಾಗಿ ಮರುಳಾಗಿ ಆಕೆಯನ್ನ ಪ್ರೀತಿಸಲು ಆರಂಭಿಸಿದ್ರು. ನಂತರ ಕೆ ಬಾಲ್ಚಂದರ್ ಜಯಪ್ರದಾಗೆ ತಮ್ಮ ಮುಂದಿನ ಚಿತ್ರ ಅಂತುಲೇನೆ ಕಥಾ ಸಿನಿಮಾದಲ್ಲಿ ಕಮಲ್ ಹಾಸನ್ ಮತ್ತು ರಜನಿಕಾಂತ್ ಜೊತೆ ನಾಯಕಿಯಾಗಿ ನಟಿಸುವಂತಹ ಅವಕಾಶವನ್ನು ಕೊಟ್ಟರು. ಇನ್ನು ಈ ಅಂತುಲೇನಿ ಕಥಾ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯಿತು. ಇದರಿಂದ ಕಮಲ್ ಹಾಸನ್ ಮತ್ತು ಜಯಪ್ರದಾ ಜೋಡಿ ಸೇರಿ ಒಂದರಿಂದ ಒಂದರಂತೆ ಐದು ಸಿನಿಮಾಗಳಲ್ಲಿ ನಟಿಸಿದ್ರು. ಈ ರೀತಿ ಸಿನಿಮಾಗಳಲ್ಲಿ ನಟಿಸುತ್ತಾ ಇರಬೇಕಾದ್ರೇನೆ ಕಮಲ್ ಹಾಸನ್ ಮತ್ತು ಜಯಪ್ರದಾ ಒಬ್ರಿಗೊಬ್ರು ತುಂಬಾ ಹತ್ರ ಆದ್ರು. ಸ್ನೇಹ ಪ್ರೀತಿಯಾಗಿ ಸಂಬಂಧವಾಗಿ ಬದಲಾಯಿತು. ಜಯಪ್ರದಾ ಕಮಲ್ ಹಾಸನ್ನೇ ಮದುವೆ ಆಗ್ಬೇಕು ಅಂತ ಕೂಡ ಅಂದ್ಕೊಂಡ್ರು. ಆದ್ರೆ ಕಮಲ್ ಹಾಸನ್ ಹುಡುಗಿಯರ ವಿಷಯದಲ್ಲಿ ಮಹಾನ್ ರಸಿಕ. ತನ್ನ ಜೊತೆ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಂತಹ ಎಲ್ಲಾ ನಟಿಯರ ಜೊತೆಗೂ ಸಂಬಂಧ ಇಟ್ಕೊಂಡು ಮಜಾ ಮಾಡುತ್ತಿದ್ದ. ಇದರಿಂದ ಈ ಕಡೆ ಜಯಪ್ರದಾ ಜೊತೆಗೆ ಸಂಬಂಧ ಇಟ್ಕೊಂಡೆ ಅದೇ ಸಮಯದಲ್ಲಿ ಆ ಕಡೆ ಶ್ರೀದೇವಿ ಜೊತೆ ಕೂಡ ಸಂಬಂಧ ಬೆಳೆಸಿದ್ದ. ಇನ್ನು ಈ ವಿಷಯ ನಂತರ ಜಯಪ್ರದಾಗೆ ತಿಳಿದು ಕಮಲ್ ಹಾಸನ್ ಜೊತೆಗಿನ ತನ್ನ ಸಂಬಂಧವನ್ನ ಮುರಿದುಕೊಂಡ್ಲು. ಅಷ್ಟೇ ಅಲ್ಲ, ಆಗಿನಿಂದ ಜಯಪ್ರದಾ ಶ್ರೀದೇವಿಯವರನ್ನ ತನ್ನ ಶತ್ರುವಾಗಿ ನೋಡಲು ಆರಂಭಿಸಿದ್ಲು. ಈ ಜಯಪ್ರದಾ, ಶ್ರೀದೇವಿ ಮತ್ತು ಕಮಲ್ ಹಾಸನ್ ಸಂಬಂಧದ ಬಗ್ಗೆ ಅಂತೂ ಆಗಿನ ದಿನಗಳಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ ದೊಡ್ಡದಾಗಿಯೇ ಸುದ್ದಿಯಾಗಿತ್ತು. ಇನ್ನು ಈ ವಿವಾದ ಮತ್ತು ಲವ್ ಫೇಲ್ಯೂರ್ನಿಂದ ತುಂಬಾನೇ ನೊಂದುಕೊಂಡಂತಹ ಜಯಪ್ರದಾ ಅವರು ತಮಿಳು ಸಿನಿಮಾಗಳ ಸಹವಾಸನೆ ಬೇಡ ಅಂತೇಳಿ ತೆಲುಗು ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ್ರು. ಆಗ ಅದೇ ಸಮಯದಲ್ಲಿ ಪ್ರಸಿದ್ಧ ನಿರ್ದೇಶಕರಾಗಿದ್ದಂತಹ ಕೆ ವಿಶ್ವನಾಥ್ ಅವರ ನಿರ್ದೇಶನದಲ್ಲಿ ಸಿರಿಸಿರಿ ಮುವ್ವ ಎಂಬ ಸಿನಿಮಾದಲ್ಲಿ ನಟಿಸುವಂತಹ ಅವಕಾಶ ಜಯಪ್ರದಾಗೆ ಸಿಕ್ಕಿತ್ತು. ಆ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೇನೆ ಕೆ ವಿಶ್ವನಾಥ್ ಅವರ ಜೊತೆ ಜಯಪ್ರದಾಗೆ ಒಳ್ಳೆ ಸ್ನೇಹ ಅನ್ನೋದು ಶುರುವಾಗಿ ಇಬ್ರು ಒಬ್ರಿಗೊಬ್ರು ಹತ್ರ ಆದ್ರು. ನಂತರ ಈ ಸಿರಿಸಿರಿ ಮುವ್ವ ಎಂಬ ಸಿನಿಮಾ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯ್ತು. ಆಗ ವಿಶ್ವನಾಥ್ ಅವರು ಜಯಪ್ರದಾನ ಹಿಂದಿಯಲ್ಲಿ ಕೂಡ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡ್ರು. ಇದರಿಂದ ಆ ಸಿರಿಸಿರಿ ಮುವ್ವ ಸಿನಿಮಾವನ್ನ ಹಿಂದಿಗೆ ಸರ್ಗಮ್ ಎಂಬ ಹೆಸರಿನಲ್ಲಿ ರಿಮೇಕ್ ಮಾಡಲು ನಿರ್ಧರಿಸಿದ್ರು. ಇನ್ನು ಹೀರೋ ಆಗಿ ರಣಬೀರ್ ಕಪೂರ್ ತಂದೆ ರಿಷಿ ಕಪೂರ್ ಆಕ್ಟ್ ಮಾಡಿದ್ರೆ ಹೀರೋಯಿನ್ ಆಗಿ ಜಯಪ್ರದಾ ಆಕ್ಟ್ ಮಾಡಿದ್ಲು. ಇನ್ನು ಸರ್ಗಮ್ ಸಿನಿಮಾ ನಂತರ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯಿತು. ಇದರಿಂದ ಜಯಪ್ರದಾಗೆ ಹಿಂದಿಯಲ್ಲಿ ಚಾನ್ಸ್ಗಳು ಬರಲು ಆರಂಭ ಆಯಿತು. ಇನ್ನು ಅಷ್ಟೊತ್ತಾಗ್ಲೇ ಜಯಪ್ರದಾ ತೆಲುಗು, ಕನ್ನಡ, ಹಿಂದಿ, ತಮಿಳು ಚಿತ್ರರಂಗದ ಎಲ್ಲಾ ಸೂಪರ್ ಸ್ಟಾರ್ಗಳ ಜೊತೆಗೆ ಅಂದ್ರೆ N R, N T R, Rajkumar ಎಲ್ಲರ ಜೊತೆಯಲ್ಲೂ ಆಕ್ಟ್ ಮಾಡಿದ್ರು ಕೂಡ ಜಯಪ್ರದಾಗೆ ಆಸಕ್ತಿ ಇದ್ದದ್ದು ಮಾತ್ರ ಹಿಂದಿ ಚಿತ್ರರಂಗದ ಕಡೆ. ಇನ್ನು ಕೆ ವಿಶ್ವನಾಥ್ ಮತ್ತು ಜಯಪ್ರದಾ ಸಂಬಂಧ ಆ ದಿನಗಳಲ್ಲಿ ಪಬ್ಲಿಕ್ ಆಗಿ ಎಲ್ಲ ಪತ್ರಿಕೆಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ ದೊಡ್ಡದಾಗಿಯೇ ಸುದ್ದಿಯಾಗಿತ್ತು. ಆದ್ರೆ ಇದರ ಬಗ್ಗೆ ಜಯಪ್ರದನೇ ಆಗಲಿ ಕೆ ವಿಶ್ವನಾಥ್ ಅವರೇ ಆಗಲಿ ಬಹಿರಂಗವಾಗಿ ಏನನ್ನೂ ಹೇಳ್ತಿರ್ಲಿಲ್ಲ. ಇನ್ನು ಸರ್ಗಮ್ ಸಿನಿಮಾದ ನಂತರ ಜಯಪ್ರದಾ ಲೋಕ್ ಪರ್ಲೋಕ್ ಎಂಬ ಸಿನಿಮಾದಲ್ಲಿ ಹಿಂದಿಯಲ್ಲಿ ಆಕ್ಟ್ ಮಾಡಿದ್ರು. ಆದ್ರೆ ಆ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಫ್ಲಾಪ್ ಆಯಿತು. ಇನ್ನು ಇದರ ಹಿಂದೆ ಬಂದ ಟಕ್ಕರ್ ಸಿನಿಮಾ ಕೂಡ ಫ್ಲಾಪ್ ಆಯ್ತು. ಯಾವಾಗ ಒಂದರಿಂದ ಒಂದರಂತೆ ಎರಡು ಸಿನಿಮಾಗಳು ಈ ರೀತಿ ಫ್ಲಾಪ್ ಆದ್ವೋ ಜಯಪ್ರದಾಗೆ ಹಿಂದಿ ಸಿನಿಮಾಗಳಲ್ಲಿ ಅವಕಾಶಗಳು ಬರದೇ ನಿಂತೋಯ್ತು. ಇದರಿಂದ ಮತ್ತೆ ಜಯಪ್ರದಾ ತೆಲುಗು ಸಿನಿಮಾಗಳಲ್ಲಿ ನಟಿಸಲು ಆರಂಭ ಮಾಡಿದ್ಲು. ಆಗ ಜಯಪ್ರದಾಗೆ ಸೀನಿಯರ್ ಎನ್ ಟಿ ಆರ್ ಜೊತೆ ಒಳ್ಳೆ ಸ್ನೇಹ ಇದ್ದ ಕಾರಣದಿಂದ ಇವರಿಬ್ಬರು ಸೇರಿ ಅಡವಿ ರಾಮಡು, ಯಮಗೋಲ, ಚಾಣಕ್ಯ ಚಂದ್ರಗುಪ್ತ ಅಂತೇಳಿ ಮೂವತ್ತ ನಾಲ್ಕು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಇನ್ನು ಆಗ್ಲೇ ಆ ಸಮಯದಲ್ಲಿ ಯುವ ಜನತೆಯಲ್ಲಿ ಒಳ್ಳೆ ಕ್ರೇಜ್ ಅನ್ನ ಹೊಂದಿದ್ದಂತಹ ಸೂಪರ್ ಸ್ಟಾರ್ ಕೃಷ್ಣ ಅವರ ಜೊತೆಗೂ ಜಯಪ್ರದಾಗೆ ಸ್ನೇಹ ಅನ್ನೋದು ಶುರುವಾಯಿತು. ಆ ರೀತಿಯಲ್ಲಿ ಕೃಷ್ಣ ಅವರು ಹೀರೋ ಆಗಿ ಜಯಪ್ರದಾ ಹೀರೋಯಿನ್ ಆಗಿ ಶ್ರೀ ರಾಜ ರಾಜೇಶ್ವರಿ ಕಾಫಿ ಕ್ಲಬ್ ಎಂಬ ಸಿನಿಮಾದಲ್ಲಿ ಮೊದಲ ಸಾರಿ ಜೊತೆಯಾಗಿ ನಟಿಸಿದ್ರು. ಆದ್ರೆ ಈ ಸಿನಿಮಾ ರಿಲೀಸ್ ಆಗಿ ಅಟ್ಟರ್ ಫ್ಲಾಪ್ ಆಯಿತು. ಇನ್ನು ಈ ಸಿನಿಮಾ ಈ ರೀತಿ ರಿಲೀಸ್ ಆಗಿ ಫ್ಲಾಪ್ ಆದ್ರೂ ಕೂಡ ಜಯಪ್ರದಾ ಅಂದ ಚಂದ ಯೌವನಕ್ಕೆ ಮರಳಾಗಿದ್ದ ಕೃಷ್ಣ ಜಯಪ್ರದಾ ಜೊತೆ ಸಂಬಂಧ ಬೆಳೆಸಿ ಅವಳ ಜೊತೆ ಮಜಾ ಮಾಡುತ್ತಾ ಮುಂದಿನ ತನ್ನ ನಲವತ್ತೈದು ಸಿನಿಮಾಗಳಲ್ಲಿ ಜಯಪ್ರದಾನೇ ತನಗೆ ಹೀರೋಯಿನ್ ಮಾಡಿಕೊಂಡು ಆಕ್ಟ್ ಮಾಡಿದ್ರು. ಇದರಿಂದ ಈ ವಿಷಯ ಆಗಿನ ಕಾಲದ ಎಲ್ಲ ಪತ್ರಿಕೆ ಮ್ಯಾಗಝಿನ್ಗಳಲ್ಲಿ ಬಂದು ಇವರಿಬ್ರು ಮದುವೆ ಆಗ್ತಾರೆ ಅಂತ ಸುದ್ದಿಯಾಗಿತ್ತು. ಆದ್ರೆ ಈ ವಿಷಯ ನಂತರ ಕೃಷ್ಣ ಅವರ ಎರಡನೇ ಹೆಂಡತಿ ವಿಜಯ್ ನಿರ್ಮಲಾಗೆ ತಿಳಿದು ಜಯಪ್ರದಾ ಜೊತೆ ಮತ್ತೆ ಕೃಷ್ಣ ಅವರು ಆಕ್ಟ್ ಮಾಡದಂತೆ ಮಾಡಿ ಜಯಪ್ರದಾ ಜಾಗದಲ್ಲಿ ಅಲ್ಲಿಂದಾಚೆಗೆ ಶ್ರೀದೇವಿ ಅವರನ್ನ ಕೃಷ್ಣನಿಗೆ ಹೀರೋಯಿನ್ ಮಾಡಿಸಿ ಜಯಪ್ರದಾನ ವಿಜಯ್ ನಿರ್ಮಲಾ ತಮ್ಮ ಶತ್ರುವಾಗಿ ನೋಡಲು ಆರಂಭಿಸಿದ್ರು. ಇನ್ನು ಇಷ್ಟೆಲ್ಲ ಆದ ನಂತರ ಜಯಪ್ರದಾ ಈ ರೀತಿ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಿದ್ರೆ ಬೆಳೆಯಕ್ಕಾಗಲ್ಲ ಅಂತೇಳಿ ಮತ್ತೆ ಹಿಂದಿಯಲ್ಲಿ ಹೇಗಾದ್ರೂ ನನ್ನ ಪ್ರತಿಭೆಯನ್ನು ತೋರಿಸಿ ಫೇಮಸ್ ಆಗ್ಲೇಬೇಕು ಅಂತೇಳಿ ಮತ್ತೆ ಕೆ ವಿಶ್ವನಾಥ್ ಅವರ ಜೊತೆ ಇದ್ದಂತ ಸಂಬಂಧವನ್ನು ಬಳಸಿಕೊಂಡು ಕಾಮ್ ಚೋರ್ ಎಂಬ ಸಿನಿಮಾದಲ್ಲಿ ಹೃತಿಕ್ ರೋಷನ್ ತಂದೆ ರಾಕೇಶ್ ರೋಷನ್ ಜೊತೆ ಆಕ್ಟ್ ಮಾಡಿದ್ಲು. ಇನ್ನು ಆ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಮತ್ತೆ ಜಯಪ್ರದಾಗೆ ಹಿಂದಿ ಸಿನಿಮಾಗಳಲ್ಲಿ ನಟಿಸಲು ಅವಕಾಶಗಳು ಹುಡುಕಿಕೊಂಡು ಬರಲಾರಂಭಿಸಿದ್ವು. ಇದರಿಂದ ಕೆ ವಿಶ್ವನಾಥ್ ಅವರ ಸಾಗರ ಸಂಗಮ ಸಿನಿಮಾ ನಂತರ ಮತ್ತೆ ಜಯಪ್ರದಾ ಹೆಚ್ಚಾಗಿ ತೆಲುಗು ಸಿನಿಮಾಗಳಲ್ಲಿ ನಟಿಸಲಿಲ್ಲ, ಹೆಚ್ಚು ಹೆಚ್ಚಾಗಿ ಹಿಂದಿ ಸಿನಿಮಾಗಳಲ್ಲಿ ನಟಿಸಲು ಆರಂಭಿಸಿದ್ಲು. ಇನ್ನಾಗಲೇ ಸ್ಟಾರ್ ಹೀರೋಯಿನ್ ಆಗಿದ್ದಂತಹ ಜಯಪ್ರದಾ ಮತ್ತು ಆಗಿನ ಬಾಲಿವುಡ್ನ ಸೂಪರ್ ಸ್ಟಾರ್ ರಾಜೇಶ್ ಖನ್ನಾ ಸೇರಿ ದಿಲ್ಲೇ ಮೈದಾನ್ ಎಂಬ ಸಿನಿಮಾದಲ್ಲಿ ನಟಿಸುವ ವೇಳೆ ರಾಜೇಶ್ ಖನ್ನಾ ಮತ್ತು ಜಯಪ್ರದಾ ನಡುವೆ ಪ್ರೀತಿ ಅನ್ನುವುದು ಶುರುವಾಗಿ ಅದು ಸಂಬಂಧವಾಗಿ ಬೆಳೆದು ಇಬ್ಬರು ಒಂದೇ ಮನೆಯಲ್ಲಿ ಮೂರು ವರ್ಷಗಳ ಕಾಲ ಒಟ್ಟಿಗೆ ಸಹಜೀವನವನ್ನ ನಡೆಸಿದ್ರು. ಯಾವಾಗ ಜಯಪ್ರದಾ ರಾಜೇಶ್ ಖನ್ನನಿಗೆ ಹತ್ರ ಆದ್ಲೋ ಆಗ ಕೆ ವಿಶ್ವನಾಥ್ ಅವರ ಜೊತೆಗಿನ ತನ್ನ ಸಂಬಂಧವನ್ನ ಮುರಿದುಕೊಂಡಿದ್ಲು. ಜಯಪ್ರದಾ ಮತ್ತು ರಾಜೇಶ್ ಖನ್ನಾ ಒಬ್ರಿಗೊಬ್ರು ತುಂಬಾನೇ ಹತ್ರ ಆದ್ರು. ಜಯಪ್ರದಾ ಅಂತೂ ರಾಜೇಶ್ ಖನ್ನನ್ನ ತುಂಬಾನೇ ಪ್ರೀತಿಸಲು ಆರಂಭಿಸಿ ರಾಜೇಶ್ ಖನ್ನನ್ನೇ ಮದುವೆ ಆಗ್ಬೇಕು ಅಂತ ಕೂಡ ಅಂದ್ಕೊಂಡಿದ್ರು. ಆದ್ರೆ ಅದಾಗ್ಲೇ ರಾಜೇಶ್ ಖನ್ನನಿಗೆ ಡಿಂಪಲ್ ಕಪಾಡಿಯಾ ಜೊತೆ ಮದುವೆಯಾಗಿ ಮೂರು ಮಕ್ಕಳು ಇದ್ದಿದ್ರಿಂದ ನಿನ್ನ ಹೆಂಡತಿಗೆ ಡೈವೋರ್ಸ್ ಕೊಡುವಂತ ಜಯಪ್ರದಾ ರಾಜೇಶ್ ಖನ್ನನಿಗೆ ಒತ್ತಡ ಹೇರಲು ಆರಂಭಿಸಿದ್ರಿಂದ ಅವನು ಇವಳನ್ನ ದೂರ ಇಟ್ಟ. ಇದರಿಂದ ಕೋಪಿಸಿಕೊಂಡ ಜಯಪ್ರದಾ ರಾಜೇಶ್ ಖನ್ನನ ಪ್ರತಿಸ್ಪರ್ಧಿ ಜಿತೇಂದ್ರನಿಗೆ ಹತ್ರ ಆಗಿ ಅವನ ಜೊತೆ ಸಂಬಂಧ ಬೆಳೆಸಿ ಹಗಲು ಇರುಳು ಅವನ ಜೊತೆನೆ ಇರುತ್ತಾ ಅವನನ್ನೇ ಮದುವೆ ಆಗಬೇಕು ಅಂತ ಕೂಡ ಅಂದ್ಕೊಂಡಿದ್ರು. ಆದ್ರೆ ಆಗ ಈ ವಿಷಯ ಜಿತೇಂದ್ರನ ಹೆಂಡತಿಗೆ ಗೊತ್ತಾಗಿ ಅವಳು ಇವಳಿಗೆ ಬಾಯಿಗೆ ಬಂದ ಹಾಗೆ ಬೈದ್ಲು. ಈ ಕಾರಣದಿಂದ ಬೇಸರವಾದ ಜಯಪ್ರದಾ ಸೋನಾಕ್ಷಿ ಸಿನ್ಹಾ ತಂದೆ ಶತ್ರುಘ್ನ ಸಿನ್ಹಾ ಜೊತೆ ಡೇಟ್ ಮಾಡುತ್ತಾ ಮುಂದಿನ ತನ್ನ ಹದಿನೈದು ಸಿನಿಮಾಗಳಲ್ಲಿ ಅವನ ಜೊತೆ ನಟಿಸಿದ್ಲು. ಆದ್ರೆ ಈ ಶತ್ರುಘ್ನ ಸಿನ್ಹಾ ತನ್ನ ಜೊತೆ ಕೆಲಸ ಮಾಡುವ ಪ್ರತಿ ಹೀರೋಯಿನ್ಗಳ ಜೊತೆಗೂ ಸಂಬಂಧ ಬೆಳೆಸ್ತಿದ್ದ. ಅವನು ಜಯಪ್ರದನ ಕೇವಲ ಮಜಾ ಮಾಡಲು ಇಟ್ಕೊಂಡಿದ್ದ. ಇದರಿಂದ ಇವರಿಬ್ಬರ ಮಧ್ಯ ದೊಡ್ಡ ಜಗಳಾಗಿ ಇವನು ನನ್ನ ಮದುವೆ ಆಗಲ್ಲ ಎಂಬ ವಿಷಯ ಜಯಪ್ರದಾಗೆ ಗೊತ್ತಾಗಿ ಅದೇನಾದ್ರೂ ಸರಿ ಹಿಂದಿಯಲ್ಲಿ ಯಾರಾದ್ರೂ ಒಬ್ಬ ಟಾಪ್ ಸ್ಟಾರ್ ಅನ್ನೇ ಮದುವೆ ಆಗಿ ನನ್ನ ರಿಜೆಕ್ಟ್ ಮಾಡಿದವ್ರಿಗೆಲ್ಲ ಬುದ್ಧಿ ಕಲಿಸಬೇಕು ಅಂತ ಡಿಸೈಡ್ ಆಗಿದ್ಲು. ಇನ್ನು ಈ ರೀತಿ ಜಯಪ್ರದಾ ನಿರ್ಧಾರ ಮಾಡಲು ಕಾರಣ ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಿನಿಂದ ಈಕೆಯ ತಂದೆ ತಾಯಿ ಇವಳನ್ನ ಹಣ ಸಂಪಾದಿಸುವ ಮಿಷಿನ್ ಆಗಿ ಬಳಸ್ಕೊಂಡಿದ್ದು ಮತ್ತು ಆಕೆಯ ಭಾವನೆಗಳನ್ನೇ ಅರ್ಥ ಮಾಡಿಕೊಳ್ಳದೆ ಇದ್ದುದು. ಅಷ್ಟೇ ಅಲ್ಲದೆ ಈ ಚಿತ್ರರಂಗದಲ್ಲಿ ಹೆಣ್ಣು ಮಕ್ಕಳನ್ನ ಕೇವಲವಾಗಿ ನೋಡುತ್ತಾ ಅವರನ್ನ ಭೋಗದ ವಸ್ತುವಾಗಿ ನೋಡುತ್ತಾ ಇದ್ದುದು. ಇದರಿಂದಾನೇ ಇವಳು ಬೇಜಾರಾಗಿ ದೊಡ್ಡ ಹೀರೋನ ಮದುವೆ ಆದ್ರೆ ನನಗೆ ಹಣಕ್ಕೆ ಆಗ್ಲಿ ಸಿನಿಮಾದಲ್ಲಿ ಚಾನ್ಸ್ಗಳಿಗೆ ಆಗ್ಲಿ ಯಾವುದೇ ಕೊರತೆ ಇರಲ್ಲ ಅಂತ ಜಯಪ್ರದಾ ಅಂದುಕೊಂಡು ಶರಾಬಿ ಎಂಬ ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ಆಕ್ಟ್ ಮಾಡುತ್ತಾ ಇರಬೇಕಾದ್ರೆ ಜಯಪ್ರದಾಗೆ ಅಮಿತಾಬ್ ಜೊತೆ ಒಳ್ಳೆ ಸ್ನೇಹ ಅನ್ನೋದು ಬೆಳೆದು ಅದು ಸಂಬಂಧವಾಗಿ ಇವರಿಬ್ಬರು ಒಂಬತ್ತು ವರ್ಷಗಳ ಕಾಲ ಸೀಕ್ರೆಟ್ ರಿಲೇಶನ್ಶಿಪ್ ನಲ್ಲಿ ಇದ್ಕೊಂಡು ಒಂಬತ್ತು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಆದ್ರೆ ಅದಾಗ್ಲೇ ಅಮಿತಾಬ್ ಬಚ್ಚನ್ಗೆ ಮದುವೆ ಆಗಿ ಎರಡು ಮಕ್ಕಳಿದ್ವು. ಅಷ್ಟೇ ಅಲ್ಲದೆ ಹೀರೋಯಿನ್ ರೇಖಾ ಜೊತೆನೂ ಸಂಬಂಧ ಇತ್ತು. ಇದರಿಂದ ಮತ್ತೆ ಜಯಪ್ರದಾ ಒಂಟಿಯಾದ್ಲು. ಸಾಲು ಸಾಲು ಪ್ರೇಮ ವೈಫಲ್ಯ, ವಯಸ್ಸು ಬೇರೆ ಮೂವತ್ತು ದಾಟಿತ್ತು, ಮದುವೆ ಮಾತ್ರ ಆಗಿರ್ಲಿಲ್ಲ. ಈ ರೀತಿ ದುಃಖ ಪಡುತ್ತಿದ್ದ ಸಮಯದಲ್ಲಿ ಜಯಪ್ರದಾಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಆಫೀಸ್ ನಿಂದ ನೋಟಿಸ್ ಬಂತು. ಇನ್ನು ನಂತರ ಇದಕ್ಕೆ ಸ್ಪಂದಿಸಲಿಲ್ಲ ಅಂತೇಳಿ ಜಯಪ್ರದಾ ಮೇಲೆ ಕೇಸ್ ಫೈಲ್ ಆಯಿತು. ಇನ್ನು ಆಗ ಜಯಪ್ರದಾ ಬೇರೆ ಒಂಟಿಯಾಗಿರ್ತಿದ್ರು. ಇದರಿಂದ ಇವಳಿಗೆ ಏನು ಮಾಡಬೇಕು ಅಂತ ತಿಳಿಯದ ಪರಿಸ್ಥಿತಿ. ಆಗ ಇವಳ ನೆರವಿಗೆ ಬಂದವನೇ ಶ್ರೀಕಾಂತ್ ನಾತೆ ಎಂಬ ಪ್ರೊಡ್ಯೂಸರ್. ಇವನು ಜಯಪ್ರದಾನ ಹಾಕಿಕೊಂಡು ಹಿಂದಿಯಲ್ಲಿ ಸಿಕ್ಕ, ತೆಲುಗಿನಲ್ಲಿ ಶ್ರೀಪುರಂ ಮನಗಾಡು ಎಂಬ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದ. ಇದರಿಂದ ಒಳ್ಳೆಯ ಪರಿಚಯ ಇತ್ತು. ಈ ಕಾರಣದಿಂದಲೇ ಜಯಪ್ರದಾಗೆ ಶ್ರೀಕಾಂತ್ ಹೆಲ್ಪ್ ಮಾಡಿ ಅವಳ ಸಮಸ್ಯೆ ಬಗೆಹರಿಸಿದ್ದ. ಆಗ್ಲೇ ಜಯಪ್ರದಾಗೆ ಇವನ ಮೇಲೆ ಪ್ರೀತಿಯಾಗಿತ್ತು. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ ಅದಾಗ್ಲೇ ಈ ಶ್ರೀಕಾಂತ್ಗೂ ಮದುವೆಯಾಗಿ ಮೂರು ಮಕ್ಕಳಿದ್ವು. ಆದ್ರೆ ಇದಕ್ಕೆಲ್ಲ ತಲೆಯನ್ನೇ ಕೆಡಿಸ್ಕೊಳ್ದ ಈ ಜಯಪ್ರದಾ ಶ್ರೀಕಾಂತ್ನೇ ಪ್ರೀತಿಸುತ್ತಾ ಅವನ್ನೇ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡ್ರು. ಮತ್ತು ಇನ್ನೆಲ್ಲಿ ನಿನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗು ಅಂದ್ರೆ ಇವನು ನನ್ನಿಂದ ದೂರ ಆಗ್ತಾನೋ ಅಂತ ಎದುರಿದ್ರು. ಕಾರಣ ಅದಾಗ್ಲೇ ಜಯಪ್ರದಾಗೆ ಈ ರೀತಿ ಅನುಭವಗಳು ಸಾಕಷ್ಟಾಗಿದ್ವು. ಈ ಕಾರಣದಿಂದಲೇ ಮುಂದೆ ನನ್ನ ಮದುವೆ ಆದ್ಮೇಲೆ ಅವನ ಹೆಂಡತಿಗೆ ತಾನಾಗಿಯೇ ಡೈವರ್ಸ್ ಕೊಡ್ತಾನೆ ಅಂತ ಆಸೆ ಇಟ್ಕೊಂಡು ಯಾರಿಗೂ ತಿಳಿಯದಂತೆ ಕೇವಲ ಹತ್ತು ಜನರ ಸಮ್ಮುಖದಲ್ಲಿ ರಹಸ್ಯವಾಗಿ ಶ್ರೀಕಾಂತ್ನ ಮದುವೆಯಾದರು. ಇನ್ನು ಈ ರೀತಿ ಆತನನ್ನ ಮದುವೆಯಾದ ಕೆಲವು ದಿನಗಳ ನಂತರ ಶ್ರೀಕಾಂತ್ಗೆ ನಿನ್ನ ಮೊದಲ ಹೆಂಡತಿಗೆ ಡೈವರ್ಸ್ ಕೊಡುವಂತ ಜಯಪ್ರದಾ ಪೀಡಿಸಲು ಆರಂಭಿಸಿದ್ರು. ಆಗ ಅವನು ಅದಕ್ಕೆ ಒಪ್ಲಿಲ್ಲ. ಇನ್ನು ಇದರಿಂದ ಹೋಗ್ಲಿ, ನಾನು ಜಯಪ್ರದಾನ ಮದುವೆ ಆಗಿದ್ದೀನಿ ಅಂತನಾದ್ರೂ ಎಲ್ಲರ ಮುಂದೆ ಒಪ್ಕೋ ಅಂದಾಗ ಅದಕ್ಕೂ ಅವನು ಒಪ್ಲಿಲ್ಲ. ಈ ಕಾರಣದಿಂದ ಮನನೊಂದ ಜಯಪ್ರದಾ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು. ಆದ್ರೆ ಆಗ ಸರಿಯಾದ ಟ್ರೀಟ್ಮೆಂಟ್ ಸಿಕ್ಕಿದ್ರಿಂದ ಬದುಕಿಕೊಂಡಿದ್ಲು. ಈ ರೀತಿ ಬದುಕಿದ ನಂತರ ಜಯಪ್ರದಾಗೆ ಶ್ರೀಕಾಂತ್ ಮೇಲೆ ಕೋಪ ಬಂದು ಅವಳೇ ಒಂದು ಪ್ರೆಸ್ ಮೀಟ್ ಕರೆದು ನನಗೆ ಶ್ರೀಕಾಂತ್ ಜೊತೆ ಮದುವೆ ಆಗಿದೆ ಅಂತ ಓಪನ್ ಆಗಿ ಅನೌನ್ಸ್ ಮಾಡಿಬಿಟ್ಲು. ಇನ್ನು ಈ ವಿಷಯ ಯಾವಾಗ ಪಬ್ಲಿಕ್ ಆಯ್ತೋ ಜಯಪ್ರದಾಗೆ ಬರುತ್ತಿದ್ದಂತಹ ಒಂದೊಂದೇ ಸಿನಿಮಾ ಆಫರ್ಗಳು ನಿಂತು ಜಯಪ್ರದಾ ನಿರುದ್ಯೋಗಿ ಆದ್ಲು. ಅಷ್ಟೇ ಅಲ್ಲದೆ ಶ್ರೀಕಾಂತ್ನಿಂದ ಜಯಪ್ರದಾಗೆ ಒಂದು ಮಗುನೂ ಹುಟ್ಟಲಿಲ್ಲ. ಕಟ್ಟಿಕೊಂಡ ಗಂಡ ಆಸರೆಗೆ ನಿಲ್ಲಿಲ್ಲ. ಸಿನಿಮಾಗಳಲ್ಲಿ ಅವಕಾಶಗಳೂ ಇಲ್ಲ. ಇದರಿಂದ ಒಂದು ಮಗುನ ದತ್ತಿಗೆ ತೆಗೆದುಕೊಂಡು ಅವನನ್ನೇ ಈಕೆ ಬೆಳೆಸಲು ಆರಂಭಿಸಿದ್ಲು. ಈ ರೀತಿ ಅವಳ ಜೀವನ ಇನ್ನೇನು ಹಾಳಾಗೇ ಹೋಯ್ತು ಅನ್ನೋ ಸಂದರ್ಭದಲ್ಲಿ ತೆಲುಗಿನ super star senior N T R ಜೊತೆ ಜಯಪ್ರದಾಗಿದ್ದ ಸ್ನೇಹದ ಕಾರಣದಿಂದ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಇವಳು ತೆಲುಗು ದೇಶಂ ಪಾರ್ಟಿ ಸೇರಿ ಎರಡ್ ಸಾವಿರದ ನಾಲ್ಕನೇ ಇಸ್ವಿವರೆಗೆ ಅದೇ ಪಕ್ಷದಲ್ಲಿ ಆಕ್ಟಿವ್ ಆಗಿದ್ಲು. ಆದ್ರೆ ಯಾವಾಗ ಸಮಾಜವಾದಿ ಪಾರ್ಟಿಯ ಅಮರ್ ಸಿಂಗ್ ಜೊತೆ ಇವಳಿಗೆ ಸ್ನೇಹವಾಗಿ ಅದು ಸಂಬಂಧವಾಯ್ತೋ ಆಗ ಇವಳು ತೆಲುಗು ದೇಶಂ ಪಾರ್ಟಿ ಬಿಟ್ಟು ಸಮಾಜವಾದಿ ಪಾರ್ಟಿ ಸೇರಿ ಅಮರ್ ಸಿಂಗ್ಗೆ ಫುಲ್ ಹತ್ರ ಆಗಿ ಫುಲ್ ಕ್ಲೋಸ್ ಆಗಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅವನ ಸಪೋರ್ಟ್ ಇಂದ ಎಂ ಪಿ ಆಗಿದ್ಲು. ಆದ್ರೆ ಯಾವಾಗ ಅಮರ್ ಸಿಂಗ್ ಸತ್ತೋದ್ನೋ ಆಗ ಈಕೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಬಿಜೆಪಿಗೆ ಜಾಯ್ನ್ ಆಗಿ ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ದಾಳೆ. ಇನ್ನು ಹೋದ ವರ್ಷ ಇವಳ ಮೇಲೆ ಒಂದು ಕೇಸ್ ಕೂಡ ಬಿದ್ದಿತ್ತು. ಇವಳು ಜೈಲ್ಗೂ ಹೋಗಿದ್ಲು. ಕಾರಣ ಇವಳು ಚೆನ್ನೈನಲ್ಲಿ ಒಂದು ಥಿಯೇಟರ್ ನ ನಡೆಸ್ತಿದ್ಲು. ಮೊದಲು ಲಾಭ ಬಂದ್ರು ಆಮೇಲೆ ಲಾಸ್ ಆಯ್ತು ಅಂತ ಥಿಯೇಟರ್ ನಲ್ಲಿ ಆಗ ಕೆಲಸ ಮಾಡ್ತಿದ್ದ ಕಾರ್ಮಿಕರಿಗೆ ಕೊಡಬೇಕಾಗಿದ್ದ ಹಣನೂ ಕೊಡದೆ ಥಿಯೇಟರ್ನ ಮುಚ್ಚಿದ್ದರಿಂದ ಅವರು ಇವಳ ಮೇಲೆ ಕೇಸ್ ಹಾಕಿದ್ರು. ಆಗ ಆಗೋ ಈಗೋ ಕಂಡ್ ಕಂಡು ಅವರ ಕಾಲಿಡಿದು ಜೈಲಿಗೆ ಹೋಗೋದನ್ನು ತಪ್ಪಿಸಿಕೊಂಡು ಅರವತ್ತು ಸಾವಿರ ರೂಪಾಯಿ ಕೋರ್ಟ್ಗೆ ದಂಡ ಕಟ್ಟಿ ಬೇಲ್ ತೆಗೆದುಕೊಂಡು ಆರು ತಿಂಗಳ ಜೈಲು ಶಿಕ್ಷೆಯಿಂದ ಪಾರಾಗಿದ್ಲು. ಇದು ಸಾಲದು ಅಂತ ನಂತರ ಎಂಪಿ ಎಲೆಕ್ಷನ್ ನಲ್ಲಿ ತನ್ನ ಪ್ರತಿಸ್ಪರ್ಧಿ ಅಜಾಂ ಖಾನ್ ವಿರುದ್ಧ ಒಂದು ಲಕ್ಷಕ್ಕೂ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಸೋತರೂ ಕೂಡ ಆ ಎಲೆಕ್ಷನ್ ನಲ್ಲಿ ಅಕ್ರಮ ಮಾಡಿದ್ದಾಳೆ ಅಂತ ಎಲೆಕ್ಷನ್ ಕಮಿಷನ್ ಇವಳಿಗೆ ನೋಟಿಸ್ ಕೊಟ್ಟಿತ್ತು. ಆಗ ಇವಳು ಅದಕ್ಕೆ ಸ್ಪಂದಿಸಿರಲಿಲ್ಲ ಅಂತ ಇವಳನ್ನ ಜೈಲಿಗೆ ತಳ್ಳಿ ಅಂತ ಕೋರ್ಟು ಆಗ್ರಹ ವ್ಯಕ್ತಪಡಿಸಿದ್ರಿಂದ ಒಂದಷ್ಟು ದಿನ ತಲೆ ಮರೆಸಿಕೊಂಡಿದ್ಲು. ಇನ್ನು ಸದ್ಯಕ್ಕೆ ಇವಳಿಗೆ ಯಾವ ಸಿನಿಮಾದಲ್ಲೂ ಅವಕಾಶಗಳು ಬರ್ತಾ ಇಲ್ಲ. ವಯಸ್ಸು ಬೇರೆ ಅರವತ್ತು ದಾಟಿದೆ. ಇನ್ನು ಇಂತಹ ಜಯಪ್ರದಾ ಇದುವರೆಗೆ ತಮಿಳು, ಕನ್ನಡ, ತೆಲುಗು, ಹಿಂದಿ, ಮರಾಠಿ ಭಾಷೆ ಸೇರಿ ಮುನ್ನೂರಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಮೂರು ಫಿಲ್ಮ್ ಫೇರ್ ಅವಾರ್ಡ್ ಜೊತೆಗೆ ಒಂದು ಸಾರಿ ನಂದಿ ಅವಾರ್ಡ್ ನ ಪಡೆದುಕೊಂಡಿದ್ದಾಳೆ. ಮತ್ತು ಇವಳಿಗೆ ಒಂದು ಕಾಲದಲ್ಲಿ ಭಾರತದಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳು ಇದ್ರು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಜಯಪ್ರದಾ ಹೀರೋಯಿನ್ ಆಗಿ ಅದೆಷ್ಟು ಸಿನಿಮಾದಲ್ಲಿ ನಟಿಸಿದ್ರು ಕೂಡ ವೈಯಕ್ತಿಕ ಬದುಕಿನಲ್ಲಿ ಇವಳಿಗೆ ಉಳಿದಿದ್ದು ಕಣ್ಣೀರು, ಪ್ರೇಮ ವೈಫಲ್ಯದ ನೋವು, ಸುಖವಿಲ್ಲದ ಸಂಸಾರ, ನೆಮ್ಮದಿ ಇಲ್ಲದ ಜೀವನ ಮಾತ್ರ ಅಂತ ಹೇಳುತ್ತಾ ಇಂಥ ಜಯಪ್ರದಾ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.